Hello friends, Ahara Vahini ಚಾನಲ್ಲಿಗೆ ಸ್ವಾಗತ. ತುಂಬ ಸಿಂಪಲ್ ಹಾಗೂ ಈಸಿಯಾಗಿ ಹೆಲ್ತಿಕರವಾದ ಅಕ್ಕಿ ರೊಟ್ಟಿ ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ.
ಸಬ್ಸ್ಕ್ರೈಬ್ ಮಾಡ್ಕೊಂಡದೇ ನೋಡ್ತಾ ಇದ್ದರೆ ಒಂದ್ಸರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ಅಕ್ಕಿ ರೊಟ್ಟಿ ಮಾಡುವುದಕ್ಕೆ ಒಂದು ಬಟ್ಟಲು ನೀರು ಬಿಸಿ ಆಗಲು ಬಿಡಿ. ಒಂದು ಬಟ್ಟಲು ಅಂದರೆ 2 ಬಟ್ಟಲು ಅಕ್ಕಿ ಹಿಟ್ಟು ಹಿಡಿಸುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿಕೊಳ್ಳಿ. ಹಾಗೆ ಸಣ್ಣದಾಗಿ ಕಟ್ ಮಾಡಿ ತೊಳೆದಿಟ್ಟುಕೊಂಡ ಸಬ್ಬಸಿಗೆ ಸೊಪ್ಪು ಹಾಗೂ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಕಟ್ ಮಾಡಿ. ಹಾಗೆ ಸಣ್ಣದಾಗಿ ಹೆಚ್ಚಿ ನೈಸಾಗಿ ಹೆಚ್ಚಿದ ಒಂದು ಈರುಳ್ಳಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿಕೊಳ್ಳಿ. ಹಾಗೆ ತುರಿದಿಟ್ಟುಕೊಂಡ ಕ್ಯಾರೆಟನ್ನು ಕೂಡ ಇದಕ್ಕೆ ಹಾಕಿಕೊಳ್ಳಬೇಕು. ಹಾಗೆ ಹಸಿಮೆಣಸಿಕಾಯಿ ಸಣ್ಣದಾಗಿ ಹೆಚ್ಚಿ ಹಸಿಮೆಣಸಿಕಾಯನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕಿ, 1/4 ಟೇಬಲ್ ಸ್ಪೂನಿನಷ್ಟು ಅರಿಶಿಣ ಪುಡಿಯನ್ನು ಕೂಡ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮೊದಲಿಗೆ. ಆಮೇಲೆ ನಾವು ಬಿಸಿ ಮಾಡಲಿಟ್ಟ ನೀರನ್ನು ತೆಗೆದುಕೊಂಡು ಸ್ವಲ್ಪ ಸ್ವಲ್ಪ ಹಾಕುತ್ತಾ ಮಿಕ್ಸ್ ಮಾಡಬೇಕು. ಕೈಯಿಂದ ಮಿಕ್ಸ್ ಮಾಡೋಕ್ಕಾಗಲ್ಲ, ಸ್ಪೂನಿಂದ ಮಾಡಿ. ಸ್ವಲ್ಪ ಹಿಟ್ಟು ಆರಿದ ತಕ್ಷಣ ಆವಾಗ ನೀವು ಕೈಯಿಂದ ಬಿಸಿ ನಾದಿಕೊಳ್ಳಿ, ಚೆನ್ನಾಗಿ ನಾದಿಕೊಳ್ಳಿ. ತಟ್ಟಕ್ಕೆ ಬರಬೇಕು ಆ ಥರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ. ಜಾಸ್ತಿ ನೀರಿನ ಅಂಶ ಇರಬಾರ್ದು.
ಅಕ್ಕಿ ರೊಟ್ಟಿ ತುಂಬಾ ಟೇಸ್ಟಿಯಾಗಿ ಒಂದೇ ಒಂದು ಬಿಸಿ ರೊಟ್ಟಿ ತಿಂದರೆ ತುಂಬಾ ಹೆಲ್ದಿಕರ ಹಾಗೂ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್.
ನೋಡಿ, ಈ ಥರದಲ್ಲಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ನೆನೆಯಲು ಬಿಡಿ. ಹಿಟ್ಟು ಚೆನ್ನಾಗಿ ನೆಂದರೆ ಸ್ಮೂತಾಗಿ ಅಕ್ಕಿ ರೊಟ್ಟಿ ಚೆನ್ನಾಗಿ ಬರುತ್ತೆ.
ನಾವು ಚಪಾತಿ ಹಿಟ್ಟಿರುತ್ತಲ್ವ, ಅದಕ್ಕಿನ್ನೂ ಸ್ವಲ್ಪ ಸ್ಮೂತಾಗಿರಬೇಕು ಹಿಟ್ಟು. ಅಂದರೆ ಕೈಗೆ ಲಿಂದ ತಟ್ಟುವುದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ಇದಕ್ಕೆ ನಿಮಗೆ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ಯೂಸ್ ಮಾಡಿಕೊಳ್ಳಿ, ಅಥವಾ ಬಟರ್ ಪೇಪರ್ ಇಲ್ಲಾಂದ್ರೂ ಮನೆಯಲ್ಲಿದ್ದ ಎಣ್ಣೆ ಪ್ಯಾಕೆಟನ್ನು ಕಟ್ ಮಾಡಿ ಅದರಲ್ಲಿ ಕೂಡ ಈ ಥರದಲ್ಲಿ ನಾವು ಅಕ್ಕಿ ರೊಟ್ಟಿಯನ್ನು ತಟ್ಟಬಹುದು. ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಚೆನ್ನಾಗಿ ಈ ಥರದಲ್ಲಿ ತಟ್ಟಬೇಕು. ನೋಡಿ, ಈ ಥರದಲ್ಲಿ ಸ್ಮೂತಾಗಿ ತಟ್ಟಿ. ಹಾಗೆ ನಿಮಗೆ ಈಸಿಯಾಗಿ ತೆಗಿಬೇಕಂದ್ರೆ ಸ್ವಲ್ಪ ಕೈಗೆ ನೀರು ಹಚ್ಕೊಳ್ಳಿ. ನೀರು ಹಚ್ಕೊಂಡು ಅದಕ್ಕೆ ತೆಗಿಯೋದಕ್ಕೆ ತುಂಬಾ ಈಸಿಯಾಗಿರುತ್ತೆ. ನೋಡಿ, ಈ ಥರದಲ್ಲಿ ಸ್ಮೂತಾಗಿ ಕೈಯಿಂದನೇ ನೀವು ಎತ್ತಿ ಹಾಕಬಹುದು. ಹಂಚಿ ರೌಂಡಾಗಿ ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ಚೆನ್ನಾಗಿ ತಟ್ಟಿಕೊಳ್ಳಿ. ತಟ್ಟಿ ಈ ಥರದಲ್ಲಿ ಕೈಗೆ ಸ್ವಲ್ಪ ನೀರು ಹಚ್ಚಿಕೊಂಡು ಈ ಥರದಲ್ಲಿ ತೆಗೆದ್ರೆ ನಿಮಗೆ ತುಂಬಾ ಸುಲಭವಾಗಿ ರೌಂಡಾಗಿ ಚೆನ್ನಾಗಿ ಬರುತ್ತೆ. ಹೀಗೆ ನಿಮಗೆ ಟ್ರೈ ಮಾಡೋಕ್ಕೆ ಬರ್ತಾ ಇಲ್ಲ ಅಂದರೆ ಬಟರ್ ಪೇಪರ್ ಯೂಸ್ ಮಾಡಿ ಹಂಚಿಗೆ ಹಾಗೆ ತಿರುವಿ ಹಾಕಿ, ಅಥವಾ ಬಟರ್ ಪೇಪರ್ ನಿಮ್ಮ ಕಡೆ ಇಲ್ಲಂದ್ರೂ ಕೂಡ ಎಣ್ಣೆ ಪ್ಯಾಕೆಟ್ ಇರುತ್ತಲ್ಲ, ಆ ಎಣ್ಣೆ ಪ್ಯಾಕೆಟಲ್ಲಿ ಕೂಡ ಕಟ್ ಮಾಡಿ ಅದರಲ್ಲಿ ನೀವು ತಟ್ಟಿಕೊಂಡು ಹಾಕಬಹುದು ಅಕ್ಕಿ ರೊಟ್ಟಿಯನ್ನು. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಬೇಗನೆ ತಿರುವಿ ಹಾಕಿ ಫಸ್ಟಿಗೆ, ಆಮೇಲೆ ಚೆನ್ನಾಗಿ ನೀವು ಬೇಯಿಸಿಕೊಳ್ಳಿ. ಮೊದಲಿಗೆ ಬೇಗ ತಿರುವಿ ಹಾಕಿದರೆ ಸ್ಮೂತ್ನೆಸ್ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಸ್ಮೂತಾಗಿ ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ನಿಮಗೆ ಬಟರ್ ಪೇಪರೇ ಬೇಕಂತ ಇಲ್ಲ, ನಿಮಗೆ ತಿಕ್ಕಾದ ಆಯಿಲ್ ಪ್ಯಾಕೆಟ್ ಇರುತ್ತಲ್ವ, ಅದರಲ್ಲಿ ಕೂಡ ಕಟ್ ಮಾಡಿ ಚೆನ್ನಾಗಿ ಅದರಲ್ಲಿ ಲಟ್ಟಿಸಿ ನೀವು ತಟ್ಟಿಕೊಂಡು ಹಾಕಬಹುದು. ತಟ್ಟಿಕೊಂಡು ಹಾಕಬಹುದು. ಅದು ತುಂಬಾ ಸುಲಭವಾಗಿರುತ್ತೆ. ಬಟರ್ ಪೇಪರ್ ಇದ್ದರೆ ಅದು ಯೂಸ್ ಮಾಡಿಕೊಳ್ಳಿ. ಹೆಲ್ತಿಕರವಾದ ಅಕ್ಕಿ masala akki roti ready friends. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿದ್ರೆ ನೋಟಿಫಿಕೇಷನ್ ನಿಮಗೆ ಬರುತ್ತೆ student. Thank you to all.
Friends.